ಆಪ್ರೇಷನ್ ಎಷ್ಟೊತ್ತಾಯ್ತವ? ಬೆಳಿಗ್ಗೆ ಎಂಟು ಗಂಟೆಗೆ ಆಯ್ತು. ಹುಷಾರಪ್ಪ.
ಹ್ಞೂ, ಪರವಾಗಿಲ್ಲ, ಮಾತಾಡಬೇಡಿ ಅಂದವರು ಜಾಸ್ತಿಯಾ.
ಹ್ಞೂ ಸರಿ ಸರಿ, ಸುಮ್ಕಿರ್ ಸುಮ್ಕಿರ್, ಮನಿಕೋ ಮನಿಕೋ, ಮಾತಾಡ ಮನಿಕಪ್ಪ. ರಕ ಡಾಕ್ಟ್ರ್ ಏನಂದ್ರು? ಅಯ್ಯೋ ಅವ್ವ, ನನ್ನ ಮಗ ಸತ್ತಿ ಸತ್ತಿ ಹುಟ್ಟವನೆ ಕನಕ, ಸತ್ತಿ ಸತ್ತಿ ಹುಟ್ಟವನೆ. ಅಯ್ಯೋ ಸುಮ್ಕಿರತ್ತಾಗೆ. ಅದೇನೋ ಬ್ಲ್ಯಾಕ್ ಆಗ್ಬಿಟ್ಟಿದಂತೆ, ಅದೇನೋ ರಕ್ತ ಪಂಪ್ ಆಗೋದು, ಅದೇನೋ ಕಟ್ಕೊಂಡಂಗೆ ಆಗ್ಬಿಟ್ಟಿತ್ತಂತೆ ಕನಕ. ಈಗ ಇದ್ದಕ್ಕಿದ್ದಂಗೆ ಆಪ್ರೇಷನ್ ಮಾಡಲೇಬೇಕು, ಇಲ್ಲಾಂದ್ರೆ ಜೀವಕ್ಕೆ ಅಪಾಯ ಅಂದ್ರಂತೆ. ರಾತ್ರಿನೇ ಮಾಡ್ಬಿಟ್ರು. ನಾಳೆಗೆ ಮಾಡ್ತೀವಿ ಅಂದ್ರಲ್ವ ಡಾಕ್ಟ್ರು? ಅದಕ್ಕೆ ನಾವು ಹೋಗಿದ್ ಮನೆಗೆ ಏನಾದ್ರು ಉಳ್ಕೊಳ್ಳೋ ನಾವೇ. ಅಯ್ಯೋ, ನೀವು ಹೋದ್ಮೇಲೆ ಜಾಸ್ತಿ ನೋವು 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 ಅಂತಿದ್ನ. ಆಗ್ತಿಲ್ಲ ಚೆಕಪ್ ಮಾಡಿದ್ಕೆ ಈಗ ಮಾಡಲೇಬೇಕು ಅಂದ್ಬಿಟ್ಟಕ್ಕ ಸಂಜೆನೆ ಮಾಡ್ಬಿಟ್ರು ಆಪ್ರೇಷನ್. ಸಿಕ್ಕಿಲ್ಲ ಸಿಕ್ಕಿಲ್ಲ ಸುಮ್ಕಿರಿ, ನೀ ಏನು ಮಾಡಿಯೇ? ಆ, ಸಿಕ್ಕಿಲ್ಲ ಸುಮ್ಕಿರು. ಕಾಣೆ ಕನಕ ಕಾಣೆ, ಏನಕ್ಕ ಹಿಂಗೆ ಆಗೋಯ್ತಲ್ಲ? ಆಯ್ಕೊಂತಿನೋ ಕೋಳಿ ಕಾಲು ಮುರ್ದಂಗೆ ದೇವ್ರು ಹಿಂಗೆ ಮಾಡ್ಬಿಟ್ನಲ್ಲ. ಏನಿ ಪೇಟು ಕಸ್ತಾಗಿರೋ ಕೆಲಸ ಪಲ್ಸ ಮಾಡಂಗಿಲ್ವಂತೆ ಕನಕ, ಏನು ಕಸ್ತ ಕೆಲಸ ಮಾಡಂಗಿಲ್ವಂತೆ. ದೇವ್ರು ಯಾವ್ಯಾವ ಥರದಲ್ಲಿ ಮೋಸ ಮಾಡ್ತಾನೆ ನೋಡು. ಅಯ್ಯೋ, ಇನ್ನೇನ್ ಮಾಡಿಯೇ? ಇನ್ನೇನಕ್ಕ ಮಾಡಿಯೇ? ಸುಮ್ಕಿರು, ಹೆಂಗ ನಡೀತಾ ಸುಮ್ಕಿರು ನೀನು. ಅವೆಲ್ಲ ನೀ ಅವ್ನ ಹೊತ್ತಿಲ್ ನೀನು ಮಾತಾಡ ನೀನು. ಆಗ್ಲಿಂದ ಹೆಡ್ತಿ ಮಕ್ಳು ಸಾಕ್ಬೇಕು ಅಂದ್ಬಿಟ್ಟು ಗಾರೆ ಕಟ್ಟೆ ಕೆಲಸ ಮಾಡಿ ಸಾಕಾಗವನೆ ಸುಮ್ಕಿರು. ಯಾವ್ದಾರು ಒಂದು ಕೆಲಸ, ಒಂದು ಅಂಗಡಿಯೋ ಪಂಗಡಿಯೋ ಏನೋ ಒಂದು ಹಾಕೊಂಡ್ ಕಾಲ ಕಳಿತಾನಂತೆ. ನೀನೇ ತಲೆ ಕೆಡ್ಸ್ಕೊಂಡು ನೀನು. ಇನ್ನೇನು ಇನ್ನೇನಿಲ್ಲ ಅಂತ ಹೇಳತ್ತಾನೆ. ಏನೂ ಇಲ್ಲ, ಇರೋ ಗಂಟ್ಲು ಮಾತ್ರೆ ನುಂಗ್ಬೇಕಂತೆ ಆ, ಹಂಗಂದ್ರು. ಅಯ್ಯೋ ಕಾಣಕಂತ ಏನು ಆಯ್ಕಿಲ್ಲ ಸುಮ್ಕಿರ್ ಮಗ. ಎಷ್ಟೋ ಜನ ಆಪ್ರೇಷನ್ ಮಾಡಿಸ್ಕೊಂಡಿದ್ರೆ ಚೆನ್ನಾಗಿ ಅವ್ರೆ. ಅವ್ರೇನು ಡಾಕ್ಟ್ರ್ ಹೇಳೋದು ಹೇಳ್ತಾರೆ, ತಲೆಗೆಡ್ಸ್ಕೊಬೇಡ, ಅಂಟಿಸ್ಕೊಬೇಡ ಜಾಸ್ತಿ ಮನ್ಸ್ಗೆ. ಆ, ಧೈರ್ಯವಾಗಿ ಧೈರ್ಯ ತನ್ಕೊಂಡು ಇರೋದ್ ಕಲಿ ನೀನು. ಸಾಯ್ತ್ರಾಗ ಅಳೋದು ಕರೆಯೋದು ಮಾಡಕ್ ಹೋಗ್ಬೇಡ ನೀನು, ಸುಮ್ಮನಿರು. ನೋಡಕ್ಕೆ ನೋಡು, ನನಗೆ ಕಳ್ಳ ಮಕ್ಕಳಾಗಿ ಆಯ್ತದೆ ಕನಕ. ನನ್ನ ಮಗ ಈಗ ಮಾತಿಗಿದ್ರೆ ನನ್ನ ಮನೆಗೆ ಇವನೆಯ ದಿಕ್ಕು ಇನ್ಯಾರಿದಾರಕ್ಕ? ಈ ಥರ ಇವನು ಮನೆಗೆ ಅವನಲ್ಲ. ಐಕುದ ಸುಮ್ಮನೆ ನೀನು ಬಾಯ್ ಮುಚ್ಕೊಂಡು. ಐ ಅಲ್ಲ ಕನಕ, ಅವ್ನ ಮುಂಗಡಿಗೆ ಬಂದಿದ್ದೀರಲ್ಲಕ್ಕ ನೀನು, ಸರಿಯಾ ನೀನು? ಎಲ್ಲಾರೇ ಅವನಿಗೆ ಧೈರ್ಯ ಕೊಟ್ಕೊಂಡು ಸುಮ್ಕಿರಪ್ಪ. ಆ, ಏನೋ ಮಾಡ್ಕೊ ಹೋಗಾಯ್ತದೆ ಅಂತ ಧೈರ್ಯ ಹೇಳ್ದಾನೆ ಬಿಟ್ಟು ನೀನು ಅವ್ನ ಮುಂಗಡೆ ಕುತ್ಕೊಳ್ತಾ ಕೂತಿದ್ಯಲ್ಲ, ಸರಿಯಾ? ಅತೆ ಸುಮ್ಕಿರಿ, ಅಳ್ಬೇಡಿ ನೀವು. ಸೊಸೆಗೆ ಒಂತ ಕರ್ಕೊಂಡು ಹೋಗಿಲ್ಲ, ಒಂತ ಬಂದಿಲ್ಲ. ಹಾಳಾದ್ ಮುಂಡೆ ಇದೆ ಕರ್ಕೊಂಡು ಹೋಗ್ಬಿಟ್ಟು ಮದುವೆ ಮಾಡ್ಕೊ ಬಂದ್ಬಿಟ್ಟು ಇವತ್ತು ನನ್ನ ಸೊಸೆ ಈ ಪರಿಸ್ಥಿತಿಲಿ ನೋಡಕ್ ಆಯ್ತಲ್ಲ. ಏನಾಗಿದೆ ಅದು? ಸುಮ್ ಕುತ್ಕ. ಅಯ್ಯ ಅಲ್ಲ ಕನಕ, ಇವನ್ಗೆ ಸಂಕ್ರನ್ಗೆ ಇಪ್ಪತ್ತು ವರ್ಷ ಆಗದೆ ಆಪರೇಷನ್ ಆಗಿ, ಇನ್ನೂ ಚೆನ್ನಾಗಿ ಗುಣಕಲ್ದಂಗೆ ಎಲ್ಲ ಭಂಗ ಮಾಡ್ಕೊಂಡು ಚೆನ್ನಾಗಿ ಅವನೇ. ಈಗ ಏನೀಗ ಡಾಕ್ಟ್ರ್ ಹೇಳ್ತಾನೆ ಭಾರ ಎತ್ತಂಗಿಲ್ಲ, ಅದು ಇದು ಏನು ಹೇಳಿರ್ತಾರೆ ಅವ್ರಿಗೆ ಹೇಳ್ದಂಗೆ ಕೇಳ್ಕೊಂಡು ಮಾತ್ರೆ ಕೊಡ್ಕೊಂಡು ಕಾಲ ಕಳೆಯೋದು. ಈಗ ಇಲ್ವಾ ಎಲ್ಲರೂ? ಸುಮ್ ಕುತ್ಕೊಂಡು ನೀನು ನೀನು ಎದುರಿಸ್ಬೇಡ ನೀನು ಮಾತಾಡಿ ಮಾತಾಡಿ. ಏಯ್, ಏನು ಆಯ್ಕೆ ಸುಮ್ಕಿರ್ ಸಾವಿತ್ರಕ್ಕ ನೀನು, ಏನು ಆಯ್ಕೆ ಸುಮ್ಕಿರ್, ತಲೆಗೆಡ್ಸ್ಕೊಬೇಡ ಸುಮ್ಕಿರಿಗ, ಎಲ್ಲ ಒಳ್ಳೇದೇ ಆಯ್ತದೆ. ಅಯ್ಯೋ ಅಕ್ಕ, ಇವನು ಸದ್ಯಕ್ಕೆ ನಾನು ಬಂದಿದ್ದು ಸರಿ ಆಯ್ತು, ಇಲ್ಲ ಅಂದಿದ್ರು ಮಾತ್ರ ಭಾಳ ಕಷ್ಟ ಆಗೋಗೋದಂತೆ ಕನಕ, ಭಾಳ ಕಷ್ಟ ಆಗೋಗೋದಂತೆ. ಅದನ್ನೇ ಹೇಳಿದ್ರಲ್ಲ, ಆ, ನೀವು ಇವತ್ತು ಬರ್ನಿಲ್ಲ ಅಂದಿದ್ರೆ ಅಮ್ಮ ಇವರು ಇನ್ನಿಲ್ಲ, ಭಾಳ ತೊಂದರೆ ಆಗ್ಬಿಡೋದು ಅಂತ ಹಂಗಂದ್ರು ಡಾಕ್ಟ್ರು. ನನಗೆ ಕುಂತಿದೋಳು ಕುಪ್ಪಳಿಸೋದೆ ಕನಕ, ಎದ್ರಿಕೆ ಆಗೋಯ್ತು ನನಗೆ, ಒಸಿ ಎದ್ರಿಕಾಗ್ಲಿಲ್ಲ ನನಗೆ. ಏನಾದ್ರು ಹೆಚ್ಚು ಕಮ್ಮಿ ಆಗ್ಬಿಟ್ಟಿದ್ರೆ ಏನಪ್ಪ ಮಾಡೋದು ಅನ್ಕೊಂಡು ಅಯ್ಯೋ ಬೆಳಗಾನ ನಿದ್ದೆನೇ ಬರಲಿಲ್ಲ ನನಗೆ. ಒಳ್ಳೇದಾಯ್ತಲ್ಲ ಸುಮ್ಕಿರು. ಹಂಗೋ ಅವಳೆ ಕಣವ, ಇವನು ಬರಕಿಲ್ಲ ಅಂತಿದ್ದೆ, ಮಾತ್ರ ನುಂಗ್ತೀನಿ ಸುಮ್ಕಿರು ಅಂತ ಹೋಗಿ ತೋರ್ಸ್ಕೊ ಬಂದಿದ್ನಲ್ಲ.
ನೆನೆ ಬೆಳಿಗ್ಗೆ ಬಂದು ತೋರ್ಸ್ಕೊಂಡು ಬಂದು ಮಾತ್ರ ಇಂಜೆಕ್ಷನ್ ತಕ ಬಂದಿದ್ದ. ಇದರಲ್ಲಿ ಯಾರೋ ಕಿಡಿಕಲಿ ಅಲ್ಲಿ ತೋರ್ಸ್ಕೊ ಬಂದ್ಮೇಲೆ ಜಾಸ್ತಿ ನೋಯ್ತಾ ಇದೆ ಒಂಚೂರ ಅಂದಿದ್ಕೆ ಅಯ್ಯೋ ನಾಳೆಗೆ ಹೋಯ್ತೀನಿ ಅಂತ ಓಲ ಮಗ ಅಂತ ನಾನು ಅಂದೆ. ಇವನು ಬೇಡ, ಅಯ್ಯೋ ಬುಡವತ್ತಾಗ ನಾಳೆಗೆ ಹೋದ್ರೆ ಆಯ್ತದೆ ಅಂತ ಈ ನನ್ನ ಮಗ ಅಂತಿದ್ದ. ಹೆಂಗೋ ಸೋ ಇವಳು ಗಂಗೆ ಹಿಂಸೆ ಮಾಡಿದ್ಲು, ಬನ್ನಿ ಬನ್ನಿ ಹೋಗೋದ ಅಂದ್ಬಿಟ್ಟು. ನಾನು ಸೊಸೆ ಏನಾರು ಕರ್ಕೊ ಬಂದರೆ ಹಿಂಸೆ ಮಾಡ್ಕೊಂಡು ಬಂದಿದ್ರೆ ಇವತ್ತು ನನ್ನ ಮಗ ಇಲ್ಲ ಕನಕ, ನನ್ನ ಮಗ ಇಲ್ಲ ಇವತ್ತು. ಅಯ್ಯೋ ಭಗವಂತನೇ, ಯಾಕಕ್ಕ ನಮ್ಮನ್ನ ಹಿಂಗೆ ಪರೀಕ್ಷೆ ಮಾಡ್ತಿರೋದು? ನೋವಿನ ಮೇಲೆ ನೋವು, ನೋವಿನ ಮೇಲೆ ನೋವು ಅಂದ್ರೆ ಯಾರು ನೋವು ತಿನ್ನಕ್ಕೆ ಹಿಂಗೆ ನಮಗೆ? ಅವಳು ನೋಡಿದ್ರೆ ಹಂಗೆ ಮಾನ ಮರೋದಿ ಕಳ್ಬಿಟ್ಟು ಹೋದ್ಲು. ಈ ನನ್ನ ಮಗ ಏತ್ನೆ ಅಂಟಿಸ್ಕೊಬಿಟ್ಟವನೆ ಕನಕ, ಅವತ್ತಿಂದ ಏತ್ನೆ ಮಾಡೋದ, ಉಣ್ಣಿಲ್ಲ ತಿನ್ನಿಲ್ಲ ನಿದ್ದೆ ಮಾಡಿಲ್ಲ, ಏತ್ನೆ ಅಂಟಿಸ್ಕೊಬಿಟ್ಟವನೆ. ಅದಕ್ಕೆ ಆ ಮುಂಡೆ ಏತ್ನೆಗೆ ಹಾಕೊಂಡು ಹಾಕೊಂಡು ಲೋಪರ್ ಮುಂಡೆ ಸುದ್ದಿ ಮಾಡ್ಕೊಂಡು ಇವನು ಏತ್ನೆ ಮಾಡ್ಕೊಂಡು ಇವತ್ತು ಹಿಂಗೆ ತೋರ್ಬಾರ ತಂದು ಮಡಿಕಬಿಟ್ಟ ಕನಕ. ಅಯ್ಯೋ ಸುಮ್ನಿರು ಆಯ್ತು, ಸುಮ್ಕಿರಕ. ಅಯ್ಯೋ ಸುಮ್ನಿರು ಆಯ್ತು, ಈಗ ಏನು ಮಾತಾಡಬೇಡ ನೀನು, ಸುಮ್ಕಿರು. ಫೋನ್ ಮಾಡಿದವ ನಿಮ್ಮ ಅವನಿಗೆ? ಹ್ಞೂ ಮಾಡಿದೆ ಫೋನ, ಬತ್ತಾಯ್ತದಂತೆ. ಬರ್ಲಿ ಸುಮ್ಕಿಲ್ಲ ಮಗ, ನೀನೇನು ಯತ್ನೆ ಮಾಡಬೇಡ ಗಂಗೆ, ಏನು ಯತ್ನೆ ಮಾಡಬೇಡ, ಸುಮ್ಕಿರು, ಎಲ್ಲ ಸರಿ ಆಯ್ತದೆ. ಅಯ್ಯೋ ನಮ್ಮೂರಲ್ಲಿ ಶೇಖರ ಅಂತ ಇಪ್ಪತ್ತು ವರ್ಷ ಆಗದೆ ನಾನು ಆಪರೇಷನ್ ಮಾಡಿಸ್ಕೊಂಡು ಇನ್ನು ಚಂದಗನ ಗುಣ್ಕಲ್ನಾಗ ಅವನಿ, ಸುಮ್ಕಿರು, ಏನು ಹಾಕಿಲ್ಲ. ಈಗ ಬಂದಕ ಅಯ್ಯೋ ಮಗಳೇ, ಅಯ್ಯೋ ಸುಮ್ಕಿರಿ ಬಿಕ್ತೆ ಅದಕ್ಕೆ, ಸುಮ್ಕಿರಿ ಬಿಕ್ತೆ ಮಾ, ಅಯ್ಯೋ ಸುಮ್ಕಿರಿ ಅಲ್ಬೇಡಿ. ಅಯ್ಯೋ ಅಯ್ಯೋ
ಸುಮ್ಕಿರಿ ಯಾಕತ್ತೀರಿ, ಏನೂ ಆಗಿಲ್ಲಕತ್ತೆ ಆಗಿನಕ ಸುಮ್ಕಿರಿ, ಹುಷಾರಾಗಿ ಇವನಿಕನ.
ಸುಮ್ಕಿರಿ ಸುಮ್ಕಿರಿ ಜಯಕ ಅಲ್ಬೇಡಿ ಜಯಕ, ಸುಮ್ಕಿರು ಸುಮ್ಕಿರಿ. ಅದೇನು ಸುಮ್ಮ ಮಾತಾಡ್ಸಿ ಹತ್ಕೊಂಡು ನಿಂತ್ಕೊಂಡು ಸರ್ ಬಂದದ, ಬೀಗರು ಬರ್ಲಿಲ್ವಾ? ಅಯ್ಯೋ ಮ್ಯಾಕೆ ಎದ್ದಿಲ್ಲ ಕಣವ, ಕೇಳ್ಬಿಟ್ಟು ಸುದ್ದಿಯ. ರಾತ್ರಿ ಹನ್ನೊಂದುವರೆ ಹನ್ನೆರಡು ಗಂಟೆಲಿ ಫೋನ್ ಬಂತು, ಆ ತಾವಿಂದನುವೇ ಫೋನ್ ಬಂದ ತಕ್ಷಣ ಎತ್ತದ ತಕ್ಷಣ ಹಿಂಗೆ ಆಪ್ರೇಷನ್ ಆಯ್ತಾ ನಿಮ್ಮ ಮಳಿ ಮೈನ್ಗೆ ತಕ್ಷಣ ಮೇಕೆ ಎದ್ದಿಲ್ಲ ಮನಗ್ ಬಿಟ್ಟವ್ರೆ ಹಾಸಿಗೆ ಹಿಡ್ಕೊಂಡು. ಅಯ್ಯೋ ಏವ ಸುಮ್ನಿರು, ಏನೂ ಆಗಿಲ್ಲ ಸುಮ್ಕಿರವ, ಅದಕ್ಕವ ಅಳ್ಬೇಡ ಸುಮ್ಕಿರು. ಇನ್ನು ಏನಾಗ್ಬೇಕು ನಿಮಗೆ, ಇನ್ನು ಏನಾಗ್ಬೇಕು?
ಏನೂ ಆಗಿಲ್ಲ ಸುಮ್ಕಿರಿ, ಯಾಕತ್ತೀರಿ ಅಳ್ಬೇಡಿ. ಮಾವನ್ಗೆ ಹಂಗೆ ಅಂದಿವ್ರಿ, ಏನೂ ಇಲ್ಲ ಚೆನ್ನಾಗವ್ರೆ ಅಂತ. ನೀವು ಎದುರ್ಸೆ ಬಿಟ್ಬಿಟ್ಟು ಬಂದಿದ್ರಿ ಅಂತ ಹಾಕಿ ಹತ್ಕೊಂಡು.
ಅವಳು ಕೆಂಪಿ ಬಂದಿಲ್ವಾ? ಅಯ್ಯೋ ಅವಳು ಬರ್ತೀನಿ ಅಂತ ಹೊಂಟ್ಕೊಂಡ್ಲು. ಅಷ್ಟೊತ್ತಿಗೆ ಗೋವಿಂದನ್ಗೆ ಜ್ವರ ಬಂದ್ಬಿಟ್ಟವೆ ಅನ್ಕೊಂಡು ಅದು ಬೇರೆ ನಳ್ಕ ಮನ್ಗಿತ್ತು. ಅದಕ್ಕೆ ಹಾಸ್ಪಿಟ್ಲಿಗೆ ತೋರಿಸ್ಬಿಟ್ಟು ಬಾ ಅಂದ್ಬಿಟ್ಟು ಬಿಟ್ಬಿಟ್ಟು ಬಂದೋ ನಾವು. ಯಾರು ಇತ್ತಿತ್ತಿಲ್ವಾ ಹಾಸ್ಪಿಟ್ಲಿಗೆ ತೋರ್ಸಕ್ಕೆ? ಇಲ್ಲ ಗೋವಿಂದ ಅದೆಲ್ಲ ಹೋಗಿದ ಸಾಮಾನ್ ತರಕ್ಕೆ ಅಂದ್ಬಿಟ್ಟು ಮಹಾದೇವ ಬಂದವನಲ್ಲಿ ಇಲ್ಲೇ ಓಡಾಡ್ತಾವನೆ. ನಿಮ್ಮ ಮಗ ಬರ್ನಿಲ್ವಾ? ಇಲ್ಲ, ಅವನು ಅಲ್ಲಿ ಏನೋ ಕೆಲಸ ಅದ ಅನ್ಕೊಂಡು ನಾಳೆ ಕೊಡಾರ್ದ ಹೋಗಿ ನೋಡ್ಕೊ ಬರ್ತೀವಿ ಅಂದ. ಸರಿ ಬಿಡಿ, ಸರಿ
ಅವರು ಹೊರಗಡೆ ಬನ್ನಿ, ಏನು ಗೊತ್ತಾಗಲ್ವಾ? ಎಷ್ಟು ಜನ ಇರ್ತಾರೆ ಒಂದು ಪೇಷಂಟ್ ಹತ್ರ? ಒಬ್ರ ಅಟೆಂಡರ್ ಇರಬೇಕು ಅಂತ ಹೇಳಿಲ್ವಾ? ಒಬ್ರು ಇಬ್ರು ಇದ್ಬಿಟ್ಟು ಎಲ್ಲ ಹೊರಗಡೆ ಬನ್ನಿ ನೀವು.
ಸಾ ಬರ್ತೀವಿ ಸಾ ಸಾ ತಡೀರಿ ಸಾ, ಒಂಚೂರು ಮಾತಾಡ್ಕೊತೀವಿ ಪೇಷಂಟ.
ಏ ಬರ್ರಮ್ಮ ಈ ಕಡೆ, ಏನು ಪೇಷಂಟ್ ಹತ್ರ ಸುತ್ತಲೂ ಸುತ್ಕೋತೀರಪ್ಪ, ಆಪರೇಷನ್ ಆಗಿರೋದು ಇನ್ಫೆಕ್ಷನ್ ಆಗುತ್ತೆ, ಬರ್ರಮ್ಮ ಈ ಕಡೆ.
ಹ್ಞೂ ಸಾ ಬರ್ತೀವಿ ಬರ್ತೀವಿ. ಯಾಕ ಬಾ ಹೋಗೋದ ಆಚೆಗೆ ಮಗ, ಆಚೆಲಿ ಇರ್ತೀವಿ ಕಣಪ್ಪ.
ಹ್ಞೂ ಆಯಿತು, ಊಟ ಮಾಡೋಗಿ, ಇಲ್ಲಿ ಕ್ಯಾಂಟೀನ್ ಇರ್ತದೆ ಪಕ್ಕದಲ್ಲಿ, ಊಟ ಮಾಡೋಗಿ. ಲೇ ಹೋಗು ಕೊಡ್ಸೋಗು.
ಬೇಡ ಬೇಡಕ್ಕ ಸುಮ್ಕಿರಪ್ಪ, ಬೇಡಕಂತೆ ಸುಮ್ನಿರು, ಬೇಡಕನ್ ಸುಮ್ಕಿರು. ನಡ್ರಕ್ಕ ನಡ್ರಿ, ಒಂದೊಂಚೂರು ಟೀನಾರು ಕುಡಿಯೋದವನಂದ ನಾನು ಕುಡಿಬೇಕು, ತಲೆ ಹಿಡ್ಕೊಂಡಾಗದೆ. ಬಾ ಬೇಕಾ ನೀನು ಕುಡಿವೆ, ನಾನು ಕುಡಿಯಕ್ಲ ಕನಕ ಹೋಟ್ಲು ಪಟ್ಲದ. ನಡ್ರಿ ಅಕ್ಕ, ನಡ್ರಿ, ಎಲ್ಲ ಆಚೆ ಕುತ್ಕೊಳ್ಳೋದು ಬೈತಾರೆ. ಬಾಕ ಬಾ. ಮನೆ ಕಳಿ ಒಂದ್ಗಳಿಗೆ ಕಣ್ ಮುಚ್ಕೊಂಡಿದ್ದೆ ಮಾಡಿ ಮನೆ ಕಳಿ.
ಹಾಂ ಹಾಂ ಮನೆ ಕತ್ತೀನಿ.
ಅವ್ವ ಅಪ್ಪಂಗ ಗಾಬರಿ ಆಗ್ಬಿಟ್ಟಿದ್ದದ. ಉಂಕನ್ ಮಗ ಗಾಬರಿ ಆಗದೆ.
ಹ್ಞೂ ಅದೇ ಅಕ್ಕ ಬಂದೇ ಇಲ್ವಲ್ಲ ಇಷ್ಟೊತ್ತಾದ್ರೂ. ಅಯ್ಯೋ, ಅದೇನೋ ಮಗಿಗೂ ಸರಿಲ್ವಂತೆ, ಗೋವಿಂದನ ಮಗಳಿಗೆ, ಅದಕ್ಕೆ ಬಂದಿಲ್ಲ ಅವಳು. ಸರಿ ಅದೊಳ್ಕಂತ ಹಾಕು. ಅಲ್ಲ, ಬರ್ಬೇಡ್ದ? ಅದೇನೋ ಕೆಲಸ ಐತಂತಲ್ಲ ಬಿಡವ. ಕೆಲಸ ಇರ್ತದ ಕೆಲಸ ಅವಳಿಗೆ. ಯಾಕೆ ಕಾಸು ಕೊಟ್ಬಿಡ್ತಿಲ್ಲಂತ ಬಂದಿದ್ರೆ ಬಂದು ನೋಡ್ಕೊಂಡು ಹೋಗೋದು ಅನ್ನೋದು ಬೇಡವಾ? ನಿಮ್ಮ ಅತ್ತೆ ಏನು ಅನ್ನಕ್ಕಿಲ್ವವ? ನಿನ್ನ ಆತ್ನಿ ಬಂದ್ರೆ ಅವಳೇನು ಅನ್ನಕ್ಕಿಲ್ಲ? ಅವ್ರ ಅಕ್ಕನೇ ಬಂದಿರುವಂತೆ ಒಂದೂರಲ್ಲಿ ಇತ್ಕೊಂಡು ಅನ್ನಕ್ಕಿಲ್ವಾ? ಏನು ಏರೋಪ್ಲೇನ್ ಮೇಲೆ ಬರ್ಬೇಕಾಗಿತ್ತಾ? ಅಯ್ಯೋ, ಹೊರ್ ತುಂಬ್ದವ್ರಕಂತ ಹಾಕು. ನಿಮ್ಮ ಬಾವ ಅವನಾರು ಬರ್ಬೇಕು ತಾನೆ? ಅಯ್ಯೋ, ಏನೋ ಕೆಲಸ ಇರ್ತವೆ ಬಿಡು. ಏನವ, ಏನು ಕಡ್ದಾಕಂತ ಕೆಲಸ? ಫೋನ್ ಮಾಡಿದ್ನ? ಏನೋ ಗೊತ್ತಿಲ್ಲ, ಮಾದೇವನ್ ಮಾಡಿದ್ದೇನೆ. ಮಾದೇವ ಓಡಾಡ್ತಾವನಲ್ಲ. ದುಡ್ಡು ದುಡ್ಡು ಯಾರು ಕಟ್ಟಿದ್ದು? ಅತ್ತೆ ಬ್ಯಾಂಕಲ್ಲಿ ದುಡ್ಡಿತ್ತಲ್ಲ, ಅದನ್ನೇ ತಗೊಬಂದಿತ್ತು. ಮಾದೇವ ಕೊಡ್ನಿಲ್ವಾ? ರಾತ್ರಿ ಒಂದು ಸುಮಾರಾಗಿ ಅದು ಇದು ಅಂತ ಸಣ್ಣ ಪುಟ್ಟ ಮೆಡಿಸನ್ ಆಚೆ ಬರ್ಕೊಡ್ತಾರಲ್ಲ, ಅವ ಒಂದು ಒಂದು ಎರಡು ಮೂರು ಸಾವಿರ, ಒಂದು ಐದು ಸಾವಿರ ರೂಪಾಯಿ ಗಂಟೆ ತಂದವನೆ. ಅಯ್ಯೋ, ಎಷ್ಟಿದ್ರು ಅಷ್ಟೇ ಮಾಡು. ಎಷ್ಟೊತ್ತಿಗೆ ಬಂದ ಮಾದೇವ? ಮಾದೇವ ಸುಮಾರು ಹೊತ್ತಾಗಿತ್ತು ನಾವು ಬರೋ ಹೊತ್ತಿಗೆ. ನಾವು ಬಂದು ಎಲ್ಲ ಇ ಸಿ ಜಿ ಗಿ ಸಿ ಜಿ ಎಲ್ಲ ಮಾಡಿಸಿ ಎಲ್ಲ ಆಗಿತ್ತು, ಆಮೇಲೆ ಬಂದಿದ್ದು. ಹ್ಞೂ, ಆಯಿತು ಆಯ್ತು ಬಿಡವ. ಅವನ ಹೆಂಗಾರ ಅಲ್ಲಿ ಕಣವ, ಕೆಂಪಿ ಕಾಡದ್ ಬರ್ಬೇಡ್ದ? ಸರಿಯಾಗಿ ಬುದ್ಧಿ ಕಲ್ತಾಳ್ ಬಿಡು. ಅಯ್ಯೋ, ನಿಮ್ಮ ಅತ್ತೆ ನನ್ ಕಳಕಿಲ್ಲ, ನನ್ಗೆ ಗೊತ್ತಾಗಕ್ಕಿಲ್ವಾ? ಈ ಯಾರು ಇದ್ದಿದ್ದಿಲ್ಲ ಮನೇಲಿ? ಲತ್ನೋ ರಶ್ಮಿನೋ ಇದ್ರು ತಾನೇ? ತೋರ್ಸಾರಪ್ಪ ಕರ್ಕೊಂಡೋಗಿ ಹಾಸ್ಪಿಟ್ಲಿಗೆ. ಕಾಣ್ರ ತೋರೋರು. ಚೆನ್ನಾಗಿ ಬುದ್ಧಿ ಕಲ್ತಾವಳೆ. ಕಾಸು ಕರಿಮಣಿ ಕೊಡ್ಬೇಕಾಗ್ತದೆ ಅಂದ್ಬಿಟ್ಟು ಹಂಗೆ ಬಿಗಿಯಾಗಿರೋದೇನಕಂಡ್ ಮಾಡು. ಯಾವ ಕಾಸು ಬಿಡ, ಸುಮ್ಕಿರೋ. ಅತ್ತೆ ತಕತಕ್ಕಂತೆ ಬ್ಯಾಂಕಲ್ಲಿ ಮೂರು ಲಕ್ಷ ದುಡ್ಡು ಮಡಗಿತ್ತಂತಲ್ಲ, ಅದರಲ್ಲಿ ಒಂದು ಲಕ್ಷ ಎತ್ಕೊಂಡ್ರು ಕಣವ. ಬೇಕು ಕಣವ, ಬೇಕು. ಇಷ್ಟು ದೊಡ್ಡ ಹಾಸ್ಪಿಟ್ಲ್ ತಂದು ಹಾಕೊಂಡಿದ್ದೀರಿ, ಬೇಡವಾ? ಬೇಕು ಕಣ್, ಸುಮ್ಕಿರು. ಅಯ್ಯೋ ಮಗಳೇ, ಮುಂಡೆ ಮಗ, ನಿಮ್ಮ ಅಪ್ಪ ಮುಂಡೆ ಮಗ ನಿನ್ನ ತಲೆ ಮೇಲೆ ಚಪ್ಪಡಿ ಕಲ್ಲ ಎಳ್ದು ಬಿಟ್ಟಕಂದ್ಬಿಡು, ಎಳ್ದು ಬಿಟ್ಟಕತೆ. ದರಿದ್ರು ಮುಂಡೆ ಮಗ ಒಂದೇ ಒಂದು ಚೂರ ಒಂದೇ ಒಂದು ಮಾತು ಅಂದಿದ್ರು ನಾನು ನಾನು ಮಾಡಿಸ್ಕೊಡ್ತಿದ್ದಿಲ್ಲ ಕಣವ ಎರಡನೇ ಸಂಬಂಧಕ್ಕೆ. ನಾನು ಅಚ್ಚುಕಟ್ಟಾಗಿ ನೋಡಿ ಮಾಡೋನು. ದರಿದ್ರು ನನ್ನ ಮಗ ಇವತ್ತು ಯಾವ ಕೆಲಸ ಮಾಡ್ದ ನೋಡು. ಬಿಡವ, ಏನೋ ನನ್ನ ಹಣೆ ಬರ ಇತ್ತು, ಆಯಿತು. ಏನಿಲ್ಲ ಬಿಡು, ಇನ್ನೇನು ಮಾಡಿ ಹುಷಾರಾಯ್ತಾರಂತೆ. ಕಾಣೆ ಕಣವ, ಅದೇನು ಹುಷಾರದನ ಏನು ಕಾಣೆ. ಯಾವ್ದು ಹೆಂಗಾರ ಅಲ್ಲಿ ಕಣವ, ಇವಳು ಕಾಡ್ತಿ ಬರಬೇಡ್ದ. ನಿಮ್ಮ ಅತ್ತೆ ನನ್ ಕಳಕಿಲ್ಲ, ನಿನ್ನ ಆದ್ನಿ ನನ್ ಕಳಕಿಲ್ಲ. ನಾದ್ನಿ ನಿನ್ನ ಆದ್ನಿ ಫೋನ್ ಮಾಡಿದ್ಲವ? ಈಗ ಬರ್ತಾ ಇದಾರಂತೆ ಅವ್ರುವೆ. ನೆನ್ನೆನೆ ಅಕೌಂಟ್ಗೆ ಎರಡು ಸಾವಿರ ರೂಪಾಯಿ ದುಡ್ಡು ಹಾಕೊಟ್ಲು, ಖರ್ಚು ಮಾಡಿ ಕಳಿ ಅಂದ್ಬಿಟ್ಟು. ನೋಡ್ದ, ಅಷ್ಟಾರು ಬೇಡವಾ? ಇವಳು ಕೆಂಪಿ ಮಾಡಿದ್ರ ಫೋನ? ಹ್ಞೂ, ಮಾಡಿದ್ರು ಹತ್ರ. ಹ್ಞೂ, ಬರೀ ಮಾತು ನೋಡ್ಕೊಂಡು ಹಾಕು. ಎಲ್ಲಾರ ತಂಗಿ ಗಂಡ ಹಿಂಗೆ ಆಗದೆ ಓಡಾಡ್ಕೊಂಡು ಮಾಡಮ್ಮ ಮಟ್ಟು ಬಂದಾನೆ ಬಿಟ್ಟು ಅದೇ ಬುದ್ಧಿ ಅದು. ಅತ್ತೆ ನನ್ ಕಳಕಿಲ್ಲ. ಯಪ್ಪ ಶಿವನೇ ಭಗವಂತ, ಏನೋ ಕಾಣೆ ಕಣ ಬತ್ತಾಗೆ. ಇದೆಲ್ಲ ಒಂಚೂರು ಸುಧಾರಿಸ್ಕೊಳ್ಳಗಂಟ ಊರಿಗೆ ಬಣಿ, ಊರು ಕರ್ಕಬ. ಅಲ್ಲಿ ಇರಿ, ಹೊಸಿಯ ಆರೈಕೆ ಮಾಡೋಕಾಯ್ತದೆ ಅಚ್ಚುಕಟ್ಟಾಗಿ. ಮೊಟ್ಟೆ ಗಿಟ್ಟೆ ಹಾಲು ತಗೊಂಡು ಕರ್ಕಬ. ನಾನು ಎಲ್ಲಾರೇ ಕರ್ಕೊಂಡೋಗಿ ಇರ್ಸ್ಕೊತಾನೆ, ಇವಳು ಕೆಂಪಿ ಕರ್ಕೊಂಡು ಹೋಯ್ತಾಳೆ ಅಂತ ನಾನು ಅನ್ಕೊಂಡು ಅವಳು ತಿರ್ಗಿ ನೋಡಿ ಹಾಸ್ಪಿಟ್ಲಿಗೆ ನೀನು ಕರ್ಕೊಂಡೋಗಿ ಇರ್ಸ್ಕೊಂಡಂಗೆ ಆಯ್ತಾ? ನಿಮ್ಮ ಅತ್ತೆ ಕೈಲಿ ಏನದದು, ಏನು ತಂದು ಕೊಟ್ಟದು, ಏನಿದದು ಪಾಪ. ಬಾ ನೀನು ಕರ್ಕೊಂಡು ಬಾಲ್ಗೆ ಅಲ್ಲೇ ಇರುವಂತೆ ಒಂದು ತಿಂಗಳು ಸುಧಾರಿಸ್ಕೊ ಬರೀವ್ರಿ. ಹ್ಞೂ, ಸರಿ ಕಣವ, ಆಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.